ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಸನಾತನ ಧರ್ಮದ ಮಾನವರಿಗೆ ಶ್ರೀ ವಾಯುತತ್ವ ಸ್ಪಿರಿಚುವಲ್ ಅಕಾಡೆಮಿಯ ಇಂದಿನ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಶತ್ರುಘ್ನ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಶತ್ರುಘ್ನ ಗಾಯತ್ರಿ ಮಂತ್ರವು ಓಂ ದಶರಥಾಯ ವಿದ್ಮಹೇ ಶ್ರುತಕೀರ್ತಿವಲ್ಲಭಾಯ ಧೀಮಹಿ ತನ್ನೋ ಶತ್ರುಘ್ನಃ ಪ್ರಚೋದಯಾತ್. ಈ ಶತ್ರುಘ್ನ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ ಸಾವಿರ ಸಲದಂತೆ ಜಪಿಸುತ್ತಿದ್ದರೆ ಶತ್ರುಗಳು ತಾವಾಗಿಯೇ ದೂರ ಹೋಗುತ್ತಾರೆ. ಈ ಶತ್ರುಘ್ನ ಗಾಯತ್ರಿ ಮಂತ್ರದ ಪ್ರಭಾವದಿಂದ ಶೌರ್ಯ ಮತ್ತು ಧೈರ್ಯಶಕ್ತಿ ವೃದ್ಧಿಯಾಗುತ್ತದೆ ಹಾಗೂ ಈ ಮಂತ್ರದ ಪ್ರಭಾವದಿಂದ ಸೇವಾಭಾವನೆ ಮತ್ತು ಶುದ್ಧ ಭಕ್ತಿಯಿಂದ ಜೀವನವು ಸುಗಮವಾಗುತ್ತದೆ. ಜೀವನದಲ್ಲಿ ಭಕ್ತಿ ಮತ್ತು ನಿಸ್ವಾರ್ಥ ಸೇವಾ ಮನೋಭಾವವು ತುಂಬುತ್ತದೆ. ಇದರಿಂದ ಶ್ರೀರಾಮನ ಅನುಗ್ರಹ ಹಾಗೂ ಧಾರ್ಮಿಕ ಶಕ್ತಿಯ ಪರಿಪೂರ್ಣ ಅನುಭವವು ನಮಗೆ ದೊರಕುತ್ತದೆ. ಶ್ರೀ ಶತ್ರುಘ್ನ ಹಾಗೂ Rama ನ ಕೃಪೆಗೆ ಪಾತ್ರರಾಗಿ ಶತ್ರುಘ್ನನ ಸಂಪೂರ್ಣ ಅನುಗ್ರಹವನ್ನು ಪಡೆಯೋಣ. ಜೈ ಶ್ರೀರಾಮ್, ಜೈ ಶತ್ರುಘ್ನ. ಸರ್ವೇ ಜನ ಸುಖಿನೋ ಭವಂತು.